Hi hello everyone, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನನ್ನ ಡೈಲಿ ಬೆಳಗಿನ ರೂಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ಯಾಟರ್ಡೆ ವ್ಲಾಗ್ ಆಗಿದೆ, ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಈಗ ಹೊರಗಡೆ ಬಂದುಬಿಟ್ಟು ಚಪ್ಪಲೆಲ್ಲ ಎತ್ತಿಡ್ತಾ ಇದ್ದೀನಿ. ಯೂಶ್ವಲಿ ನಮ್ಮನೇಲಿ ಚಪ್ಪಲಿ ಎಲ್ಲ ಹಿಂಗೆ ಹಾಕಿಟ್ಟಿರ್ತಾರೆ ಯಾವಾಗಲೂ, ದಿನ ಎತ್ತಿಡೋದೇ ಆಗೋಗ್ಬಿಡುತ್ತೆ. ಸೊ ತಂದು ರ್ಯಾಕ್ ಒಳಗಡೆ ಕೂಡ ಇಡಲ್ಲ. ಸೊ ಬೆಳಗ್ಗೆ ಎದ್ದಿದ್ದೆ ಅದನ್ನೆಲ್ಲ ಫಸ್ಟು ಕೆಲಸ ನಾನು ಮಾಡೋದು. ಇದಾದಮೇಲೆ ಇವಾಗ ಕಸ ಗುಡಿಸ್ಕೊತಾ ಇದ್ದೀನಿ. ಸೊ rangoli ಎಲ್ಲ ಹಾಕಿರ್ತೀನಲ್ಲ, ಅದನ್ನೆಲ್ಲ ನೀಟಾಗಿ ಗುಡಿಸ್ಕೊಂಡು ಆಮೇಲೆ ಒರೆಸ್ಕೋತೀನಿ. ಸೊ ನಮ್ಮ ಕಾರಿಡೋರ್ ಏನಿದೆ ನೋಡಿ, ಅದು ತುಂಬ ಚಿಕ್ಕದು. ಸೊ ಇವಾಗ ಕಸ ಎಲ್ಲ ಹಾಕಿ ಬಂದೆ. ಇವಾಗ ಗಾರ್ಬೇಜ್ ಕವರ್ನ ಹಾಕ್ತಾಯಿದ್ದೀನಿ ಡಸ್ಟ್ಬಿನ್ಗೆ. ಕೆಳಗಡೆ ಇಟ್ಟು ಬಂದರೆ ಅವರು ಕಸದವ್ರು ಬಂದು ಕಸ ಎತ್ಕೊಂಡು ಹೋಗ್ತಾರೆ. ಸೊ ನಾವು ಯೂಶ್ವಲಿ ಬೆಳಗ್ಗೆ ಇಟ್ಬಿಡ್ತೀವಿ, ಅವ್ರು ಯಾವಾಗ ಬರ್ತಾರೆ ನೋಡಿ ಅವಾಗ ತನ್ನ ತೊಗೊಂಡು ಹೋಗ್ತಾರೆ. ಇದು ಬಂದ್ಬಿಟ್ಟು ನೀರು ಹಾಕೋದು ಗಿಡಕ್ಕೆ, ವಾಟರ್ ಸ್ಪ್ರೇ ಇದು. ಸೊ ಆ ಥರ ಎಲ್ಲ ನಾನು ಒರೆಸ್ಕೋತೀನಿ. ಅಂದರೆ ಜಾಸ್ತಿ ನೀರೇನು ಹಾಕೋಕ್ಕಾಗಲ್ಲ ಅಲ್ಲ, ಮೆಟ್ಲ ಮೇಲೆಲ್ಲ ಹೋಗ್ಬಿಡುತ್ತೆ ಅಂತ ಎಷ್ಟು ಬೇಕೋ ಅಷ್ಟೇ ನೀರು ಹಾಕೋತೀನಿ. ಹಾಗೆ ಗಿಡಕ್ಕೆಲ್ಲ ನೀರು ಹಾಕಿರ್ತೀವಲ್ಲ, ಸೊ ಆ ಥರ ಎಲ್ಲ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಒರೆಸ್ಕೋತೀನಿ. ಸೊ ಬೆಳಗ್ಗೆ ಎದ್ದರೆ ಏನು ಕೆಲಸ ಇರುತ್ತೆ ಅಂತ ಎಲ್ಲರೂ ಅನ್ಕೋತಾರಲ್ಲ, ಸೊ ಬಟ್ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಈಗ ಕಂಪ್ಲೀಟಾಗಿ ಒರೆಸ್ಕೊಂಡಿದ್ದಾಗಿದೆ. ಇದು ಸ್ವಲ್ಪ ಆರಬೇಕು, ಅಲ್ಲಿ ತನಕ ಬಿಟ್ಬಿಡ್ತೀನಿ. ಸೊ ಬೆಳಗಿನ ವೆದರ್ ನೋಡಿ ಎಷ್ಟು ಕೂಲಾಗಿದೆ ಅಂತಂದರೆ ತುಂಬ ತಂಪಾಗಿ ಮೋಡ ಎಲ್ಲ ಮುಚ್ಕೊಂಡಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಬೆಳಗ್ಗೆ ಹೊತ್ತು. ಈಗ ಮಾಪ್ನ ಒಣಗಾಕಕ್ಕೆ ಹೋದೆ. ಸೊ ಇವಾಗ ಮ್ಯಾಟ್ನೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ಒದರಬೇಕು. ಸೊ ಹಂಗಾಗಿ ಇಲ್ಲಿ ಬಾಲ್ಕನಿಯಲ್ಲಿ ಹಾಕಿದ್ದೀನಿ. ಇವಾಗ ಒಂದು ಕಡೆಯಿಂದ ನೀಟಾಗಿ ಗುಡಿಸ್ಕೊಬರ್ತೀನಿ. ಸೊ ನಾನು ಒಂದು ಸೈಡ್ ಮುಗಿಸಿದ ಮೇಲೆ ಇನ್ನೊಂದು ಸೈಡಲ್ಲಿ ಗುಡಿಸ್ಕೋತೀನಿ, ಯಾಕಂದರೆ ಇದು ಗೊತ್ತಾಗೋದಿಲ್ಲ ಡಸ್ಟ್ ಇದೆಯಾ ಇಲ್ವಾ ಅಂತ. ಸೊ ಬೇರೆ ಡೈರೆಕ್ಷನಲ್ಲಿ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗೋದು ಅಲ್ಲಿ ಡಸ್ಟ್ ಇದೆ ಇಲ್ಲಿ ಡಸ್ಟ್ ಇದೆ ಅಂತ. ತುಂಬ ಅಂದರೆ ತುಂಬ ಧೂಳು ಬರುತ್ತೆ. ಅದರಲ್ಲೂ ಇವಾಗ ಗಾಳಿ ಜಾಸ್ತಿ ಇದೆ ಅಲ್ಲ, ಸೊ ಹಂಗಾಗಿ ಮಣ್ಣೆಲ್ಲ ಜಾಸ್ತಿ ಬರುತ್ತೆ. ಸೊ ಇವಾಗ ಫಸ್ಟಿಗೆ ನಾನು ಹಾಲ್ ಗುಡಿಸ್ಕೊಂಡು ಒಂದು ಸೈಡಿಗೆ ಕಸ ತಳ್ಳಿ ಇಟ್ಬಿಡ್ತೀನಿ. ಅದಾದಮೇಲೆ ಈ ಕಡೆ ಸೋಫಾ ಹತ್ರ ಬಂದು ಸ್ಕ್ರೀನ್ನೆಲ್ಲ ತೆಗೆದು ಸೋಫಾನೆಲ್ಲ ಚೆನ್ನಾಗಿ ಒದರ್ಕೊಂಡು ಆಮೇಲೆ ಅಲ್ಲಿಂದ ಗುಡ್ಸೋಕ್ಕೆ ಶುರು ಮಾಡ್ತೀನಿ. ಇವತ್ತು ಯಶ್ಗೆ ಲಂಚ್ ಪ್ಯಾಕ್ ಮಾಡೋದಿಲ್ಲ, ಸೊ ಹಂಗಾಗಿ ಲೇಟಾಗಿ ಎದ್ದೆ. ಇವಾಗ ಕಂಪ್ಲೀಟಾಗಿ ಎಲ್ಲ ಒದರ್ಕೋತಾ ಇದ್ದೀನಿ. ಯಶು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ಜಸ್ಟ್ ಹಾಲು ಮಾತ್ರ ಕುಡ್ದು ಹೋಗ್ತಾನೆ. ಹಾಗಾಗಿ ಬ್ರೇಕ್ಫಾಸ್ಟ್ ಕೂಡ ಲೇಟಾಗಿ ಮಾಡಿದ್ರೆ ನಡೆಯುತ್ತೆ ಅಂದ್ಬಿಟ್ಟು ಲೇಟಾಗಿ ಎದ್ದೆ. ಸೊ ಇವಾಗ ಎಲ್ಲ ಒದರ್ಕೊಂಡು ಗುಡಿಸ್ಕೊಂಡಿದ್ದಾದಮೇಲೆ ಈಗ rangoli ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಹೊರಗಡೆ ಒದ್ದೆ ಒದ್ದೆಯಿಂದ rangoli ಹಾಕಿದರೆ ಎಲ್ಲ ತುಳಿದು ತುಳಿದು ರಾಡಿ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಡ್ರೈ ಆದಮೇಲೆ rangoli ಹಾಕೋದು. ಒಂದು ಕೆಲವು rangoli ಇರುತ್ತೆ, ಅದನ್ನು ನಾನು ವೀಕಲ್ಲಿ ತುಂಬ ಸತಿ ರಿಪೀಟ್ ಮಾಡ್ತೀನಿ. ಕೆಲವು ದಿವಸ ಎಲ್ಲ ನಾನು ಇದೇ rangoli ಹಾಕಬೇಕು ಅಂತ ಡಿಸೈಡ್ ಆಗಿರುತ್ತೆ, ಹಂಗಾಗಿ ಅದನ್ನೇ ರಿಪೀಟ್ ಮಾಡ್ತೀನಿ. ನಾನು ಜಾಸ್ತಿ rangoli ಹಾಕೋದು ಅಂದರೆ ಐದರಿಂದ ಮೂರು. ಸೊ ಇದು ತುಂಬ ಚಿಕ್ಕದು, ಹಾಗೆ ನಮಗಿರೋ ಚಿಕ್ಕ ಸ್ಪೇಸಲ್ಲಿ ಚೆನ್ನಾಗಿ ಕೂಡ ಫಿಟ್ ಆಗುತ್ತೆ. ತುಂಬ ದೊಡ್ಡದಾಗಿ ಹಾಕಿದರೆ ನನ್ನ ಮಗ ತುಳಿದು ತುಳಿದುನೇ ಇದು ಮಾಡಿಬಿಡ್ತಾನೆ, ಯಾಕಂದರೆ ಓಡಾಡಬೇಕಾದ್ರೆ ಎಲ್ಲ ತುಳ್ಕೊಂಡು ಹೋಗ್ತೀವಲ್ಲ. ಸೊ ಮೊದಲೆಲ್ಲ ತುಂಬ ವೆರೈಟಿ rangoli ಹಾಕ್ತಾಯಿದ್ದೆ, ಇವಾಗ ವೀಡಿಯೋ ಮಾಡಲ್ಲ ಅಂತನೋ ಏನೋ ಮರ್ತೋದಂಗೆ ಆಗ್ಬಿಟ್ಟಿದೆ. ಸೊ ಯಾವ್ದು ನೆನಪಿರುತ್ತೆ ಅದು ಒಂದು ಹಾಕ್ಬಿಡ್ತೀನಿ. ಈ rangoli, ಇನ್ನೊಂದು rangoli ಮೊನ್ನೆ ಶೇರ್ ಮಾಡಿದೆ ನೋಡಿ ಅದು, ಮತ್ತು ಇನ್ನೊಂದು ದೊಡ್ಡ rangoli ಅದು ಫ್ರೈಡೇಸಲ್ಲಿ ಹಾಕ್ತೀನಿ ನಾನು. ಸೊ ಇದು ಒಂದು ಮೂರು rangoli ಅವಾಗವಾಗ ರಿಪೀಟ್ ಮಾಡ್ತಾನೆ ಇರ್ತೀನಿ. ದಿನ ಬೆಳಗ್ಗೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಡುತ್ತೆ. ಇದ್ರ ಜೊತೆಗೆ ವೀಡಿಯೋ ಮಾಡಬೇಕು ಅಂತಂದರೆ ಇನ್ನೂ ಜಾಸ್ತಿ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಹಂಗಾಗಿ ನಾನು ಬೆಳಗಿನ ರೊಟೀನ್ ಜಾಸ್ತಿ ಶೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಟೈಮ್ ಕಮ್ಮಿ ಇರುತ್ತೆ, ಅಷ್ಟರೊಳಗೆ ಬೇಗ ಬೇಗ ಎಲ್ಲ ಮಾಡಬೇಕಾಗತ್ತೆ. ಆ ಟೈಮಲ್ಲಿ ವೀಡಿಯೋ ಶೂಟ್ ಮಾಡೋದು ಪಾಸಿಬಲೇ ಇಲ್ಲ. ಹಂಗಾಗಿ ಯಾವಾಗ ರಜಾ ಇರುತ್ತೆ ನೋಡಿ ಅಂಥ ಟೈಮಲ್ಲಿ ನಾನು ವೀಡಿಯೋಸ್ನ ಮಾರ್ನಿಂಗ್ ರೊಟೀನ್ ಶೂಟ್ ಮಾಡ್ತೀನಿ. ಸೊ ಇವಾಗ rangoli ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಕೆಮ್ಮಣ್ಣು ಹಾಕ್ತಾಯಿದ್ದೀನಿ. ಕೆಮ್ಮಣ್ಣಿಲ್ಲ ಅಂತಂದರೆ ನನಗೆ rangoli ಏನೋ ಲುಕ್ ಇರೋ ಥರನೇ ಅನಿಸಲ್ಲ. ಟೈಮ್ ಇಲ್ಲ ಅಂತಂದರೆ ಹಾಕೋದಿಲ್ಲ, ಟೈಮ್ ಇತ್ತು ಅಂದರೆ ಸ್ವಲ್ಪ ನಿಧಾನವಾಗಿ ಎಲ್ಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಇಲ್ವಾ ಅಂತೆಲ್ಲ ಚೆಕ್ ಮಾಡಿ ಹಾಕ್ತೀನಿ. ಒಂದ್ಸತಿ rangoli ಚೆನ್ನಾಗಿ ಬಂದಿಲ್ಲ ಅಂತಂದರೆ ಮತ್ತೆ ಒರೆಸ್ಬಿಟ್ಟು ಗುಡಿಸ್ಬಿಟ್ಟು ಒರೆಸ್ಬಿಡ್ತೀನಿ. ಸೊ ಮತ್ತೆ ಬೇರೆ ಬೇರೆ rangoli ನ ಹಾಕೋಕ್ಕೆ ಇಂಥದ್ದೆಲ್ಲ ಮಾಡ್ತೀನಿ ನಾನು. ಅಂದರೆ ಟೈಮ್ ಇರಬೇಕಷ್ಟೇ, ಅದು ಬಿಟ್ಟರೆ ಟೈಮ್ ಇಲ್ಲ ಅಂದರೆ ಯಾವುದೋ ಒಂದು ಹಾಕ್ಬಿಡ್ತೀನಿ. ತುಂಬ ಜನಕ್ಕೆ ನನ್ನ rangoli ವೀಡಿಯೋಸ್ ಎಲ್ಲ ಇಷ್ಟ ಆಗುತ್ತೆ. ಸೊ ಮೊದಲು ನಾನು ವ್ಲಾಗ್ಸ್ ಮಾಡಬೇಕಾದ್ರೆ ಡೈಲಿ rangoli ಜೊತೆಗೆ ನಾನು ವೀಡಿಯೋಸ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಆಗ ನನ್ನ ವೀಡಿಯೋ ಕ್ವಾಲಿಟಿ ಬೇರೆ ಇತ್ತು. ಸೊ ಇವಾಗ ಸ್ವಲ್ಪ ಚೇಂಜ್ ಮಾಡಿರೋದ್ರಿಂದ ಅದೇ ಥರ ತೆಗಿಬೇಕು. ಹಂಗಾಗೇ ನಾನು ಇವಾಗ ಅಷ್ಟೆಲ್ಲ ಶೇರ್ ಮಾಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು ಅಡುಗೆ ಶೇರ್ ಮಾಡ್ಬೋದು, ಅದು ಬಿಟ್ಟರೆ ಬೇರೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋ ಕೆಲಸ ಇದೆ, ಅದು ಕೂಡ ಮಾಡಬೇಕು. ಅದು ಯಾವಾಗ ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. ಸೊ ಫ್ರಿಜ್ ಹತ್ರ ಹೋದ್ರೇ ಬೇಜಾರಾಗುತ್ತೆ, ಅಯ್ಯೋ ಇಷ್ಟೆಲ್ಲ ತೊಳಿಬೇಕಾ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಟೈಮ್ ಮಾಡಿಕೊಂಡು ಅದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಫೈನಲ್ ಆಗಿ rangoli ಎಲ್ಲ ಹಾಕಿದಾಗಿದೆ, ಈ ರೀತಿ ಕಾಣ್ತಾ ಇದೆ. ಸೊ ಈ rangoli ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ. ಸೊ ಇದಾದಮೇಲೆ ನಾನು ಮನೇನ ಒರೆಸ್ಕೊತಾ ಇದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡದಾದಮೇಲೆ ನನಗೆ ತುಂಬ ಹಸಿವಾಗ್ತಾ ಇದ್ದಿದ್ದರಿಂದ ಸ್ವಲ್ಪ ಕಾಫಿ ಕೂಡ ಮಾಡಿಕೊಂಡು ಬ್ರೌನ್ ಬ್ರೆಡ್ ಮಾಡ್ಕೊಂಡು ಇನ್ನು ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬ್ರೌನ್ ಬ್ರೆಡ್ ಕೂಡ ಮಾಡಿಕೊಂಡು ಹಾಗೆ ತಿಂದ್ವಿ. ಪ್ರತಿದಿನ ಏನು ಮನೆ ಒರೆಸೋದಿಲ್ಲ, ಒಂದಿನ ಬಿಟ್ಟು ಒಂದಿನ ಮನೆ ಒರೆಸ್ಕೊಳ್ಳೋದು. ಸೊ ಇವಾಗ ಒಂದು ಕಡೆ ಟೀ ಮಾಡ್ತಾಯಿದ್ದೀನಿ ನಮ್ಮ ಯಜಮಾನ್ರಿಗೆ ಅಂತ. ನಮ್ಮ ಯಜಮಾನ್ರಿಗೆ ಟೀ ಅಂತೂ ತುಂಬ ಫೇವ್ರೇಟು. ನಾನೇ ಜಾಸ್ತಿ ಕೊಡೋದಿಲ್ಲ. ಬೆಳಗ್ಗೆ ಎದ್ದಿದ್ದೇನೆ ತುಂಬ ಶುಗರ್ ಐಟಮ್ಸು ಅಂದರೆ ನಾವು ಬೆಲ್ಲನೇ ಯೂಸ್ ಮಾಡೋದು, ಆದರೂ ಕೂಡ ಅದನ್ನೆಲ್ಲ ತೊಗೊಳ್ಳೋದು ಒಳ್ಳೆಯದಲ್ಲ ಅಂದ್ಬಿಟ್ಟು ನಾನು ಟೀ ಜಾಸ್ತಿ ಕೊಡಲ್ಲ. ಇನ್ನೊಂದು ಕಡೆ ಕಾಫಿ ಕೂಡ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಜಾಸ್ತಿ ಇಲ್ಲ, ಒಂದು ಎರಡು ಸ್ಲೈಸ್ ಬ್ರೆಡ್ ಅಷ್ಟೇ ಟೋಸ್ಟ್ ಮಾಡ್ಕೋತೀನಿ. ತುಂಬ ಹೊತ್ತು ಖಾಲಿ ಹೊಟ್ಟೆಯಲ್ಲಿದ್ದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಂಗಾಗಿ ನಮ್ಮ ಯಜಮಾನ್ರು ಒಂದು ಎರಡು ಸ್ಲೈಸು, ನಾನು ಒಂದು ಎರಡು ಸ್ಲೈಸ್ ತಿನ್ಕೋತೀವಿ. ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ, ಸೊ ನಾನು ತಿನ್ನಬೇಕಲ್ಲ ಅಂದ್ಬಿಟ್ಟು ಅವ್ರು ಕೂಡ ತಿಂತಾರೆ. ಒಬ್ಬಳೇ ತಿಂತಾಳೆ ಅಂದ್ಬಿಟ್ಟು ಕಂಪ್ನಿಗೆ ಒಂದು ಸ್ಲೈಸ್ ತಿಂತಾರಷ್ಟೇ. ಅವ್ರಿಗೆ ತುಪ್ಪ ಹಾಕಿದರೆ ಇಷ್ಟ ಆಗಲ್ಲ, ನನಗೆ ತುಪ್ಪ ಹಾಕ್ಬಿಟ್ಟು ರೋಸ್ಟ್ ಮಾಡಿಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಈ ಕಡೆ ಟೀ ಕೂಡ ಸೋಸಿದ್ದೀನಿ, ಈ ಕಡೆ ಕಾಫಿ ಕೂಡ ಸೋಸ್ಕೊತೀನಿ. ಅಂದರೆ ಕಾಫಿ ಕೂಡ ಮಾಡೋಕ್ಕಿಟ್ಟಿದ್ದೀನಿ, ಸೊ ಅದು ಕುದ್ದ ಮೇಲೆ ಕಾಫಿನ ಸೋಸ್ಕೊತೀನಿ. ಈ ಕಡೆ ಟೀಗೆ ಬೆಲ್ಲನ ಹಾಕ್ತಾಯಿದ್ದೀನಿ, ಹಾಗೆ ಕಾಫಿಗೆ ಮೊದಲೇ ಬೆಲ್ಲ ಹಾಕಿ ಇಟ್ಕೋತೀನಿ. ಟೀಗೆ ನಾವು ಡೈರೆಕ್ಟಾಗಿ ಬೆಲ್ಲ ಹಾಕಿ ಕುದಿಸಿದ್ರೆ ಏನಾಗಲ್ಲ, ಬಟ್ ಕಾಫಿಗೆ ಹಾಕಿದಾಗ ಹಾಲು ಒಡೆದೋದಂಗೆ ಆಗಿಬಿಡುತ್ತೆ. ಹಂಗಾಗಿ ನಾನು ಡೈರೆಕ್ಟಾಗಿ ಹಾಕಿದೆ, ಕಪ್ ಒಳಗಡೆ ಹಾಕ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಬಟ್ಟೆ ಎಲ್ಲ ಇರುತ್ತೆ. ಸೊ ನಾನು ವೀಕ್ಲಿ ಟೂ ಟೈಮ್ಸ್ ವಾಶ್ ಮಾಡ್ತೀನಿ. ವೆಡ್ನೆಸ್ಡೇ ಒಂದು ದಿವಸ ಮಾಡ್ತೀನಿ, ಅದು ಬಿಟ್ಟರೆ ಸ್ಯಾಟರ್ಡೆ ಅಥವಾ ಸಂಡೇ ಮಾಡ್ತೀನಿ. ಈ ಕಡೆ ಟೋಸ್ಟ್ ಕೂಡ ರೆಡಿ ಆಗಿದೆ, ನಮ್ಮ ಯಜಮಾನ್ರು ಟೀ ಕೂಡ ರೆಡಿ ಆಗಿದೆ. ಅಪರೂಪ ನಾನು ಅವ್ರಿಗೆ ಟೀ ಕೊಡೋದು, ಜಾಸ್ತಿ ಕೊಡಲ್ಲ. ಸಂಜೆ ಹೊತ್ತು ಬೇಕಾದರೆ ಕೊಡ್ತೀನಿ. ಬೆಳಗ್ಗೆ ಎದ್ದಿದ್ದೇನೆ ಟೀ ಅಂತೂ ನಾನು ಅವ್ರಿಗೆ ಅಷ್ಟು ಪ್ರಿಫರ್ ಮಾಡಲ್ಲ. ಅವ್ರು ಕೇಳ್ತಾರೆ, ಒಂದೊಂದು ಸತಿ ಹೊರಗಡೆ ಹೋಗಿ ಕುಡ್ಕೊಂಡು ಬರ್ತಾರೆ. ಹೇಳಿದ ಮಾತು ಕೇಳೋದಿಲ್ಲ. ಬೆಳಿಗ್ಗೆ ಹೊತ್ತು ಟೀ ಕುಡಿಬೇಡ ಡೈರೆಕ್ಟಾಗಿ ಅಂದರೆ ಕೇಳಲ್ಲ. ಸಮ್ಟೈಮ್ಸು ಏನಾದ್ರು ತಿಂದ್ಬಿಟ್ಟು ಬೇಕಾದರೆ ಕುಡಿದ್ರೆ ನಡೆಯುತ್ತೆ, ಡೈರೆಕ್ಟಾಗಿ ಕುಡಿಯೋದು ಕುಡಿಬಾರ್ದು ಅಂತಾರೆ. ಹಂಗಾಗಿ ನಾನು ಅಷ್ಟೇ ಕಾಫಿ ಟೀ ಎಲ್ಲ ಕುಡಿಬೇಕಾದ್ರೆ ಟೀ ನಾನು ನಾರ್ಮಲಿ ಕುಡಿಯೋಲ್ಲ, ಕಾಫಿ ಕುಡಿಬೇಕು ಅಂತಂದರೆ ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಆಮೇಲೆ ಕುಡಿತೀನಿ. ನಿಮಗೂ ಯಾರಿಗಾದ್ರೂ ಟೀ ಜೊತೆ ಬಿಸ್ಕೆಟು ಬನ್ನು ರೂಢಿ ಇತ್ತಂದರೆ ನನಗೆ ಕಮೆಂಟಲ್ಲಿ ಹೇಳಿ. ನನಗೆ ರೂಢಿ ಅಂತ ಏನಿಲ್ಲ, ಬಟ್ ಹಸ್ವಾಯಿತು ಅಂತಂದರೆ ಬೆಳಗ್ಗೆ ಹೊತ್ತು ತುಂಬ ಹೊತ್ತು ಹಸ್ಕೊಂಡಿರೋದಕ್ಕಾಗಲ್ಲ. ಕೆಲಸ ಎಲ್ಲ ಮಾಡಿದ ಮೇಲಂತೂ ತುಂಬ ಹಸ್ವಾಗುತ್ತೆ, ಹಾಗೆ ತಿನ್ಕೊಂಡು ಬಿಡ್ತೀನಿ. ಈ ಕಡೆ ಬಟ್ಟೆ ಎಲ್ಲ ವಾಶ್ ಮಾಡಿದಾಗಿದೆ, ಅದನ್ನೆಲ್ಲ ಒಣಗಿಸ್ಕೋತೀನಿ. ಯಾಕಂದರೆ ನಮ್ಮದು ಚಿಕ್ಕ ಸ್ಪೇಸ್ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ಇದ್ದಾಗಲೇ ನಾನು ವಾಶ್ ಮಾಡಿ ಒಣಗಾಕ್ತೀನಿ. ಈ ಕಡೆ ನಾನು ವಾಂಗಿಬಾತ್ ಕೂಡ ಮಾಡಿದ್ದೀನಿ. ಸೊ ಈ ರೆಸಿಪಿ ಏನು ಶೇರ್ ಮಾಡಿಲ್ಲ, ಮುಂಚೆ ಶೇರ್ ಮಾಡಿದ್ದೀನಿ ಅಂದ್ಬಿಟ್ಟು ಶೇರ್ ಮಾಡೋಕ್ಕೆ ಹೋಗಿಲ್ಲ. ವಾಂಗಿಬಾತ್ ಅಂತೂ ತುಂಬ ಚೆನ್ನಾಗಾಗಿತ್ತು, ಖಂಡಿತ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಬಂದ್ಬಿಟ್ಟು ಪ್ರೀವಿಯಸ್ಸಾಗಿ ಹಾಕಿದ್ದೀನಿ, ನೀವು ಬೇಕಾದರೆ ಅಲ್ಲಿ ಚೆಕ್ ಮಾಡ್ಬೋದು. ಇದಾದಮೇಲೆ ನಿನ್ನೆ ಒಂದು ವೈಬ್ರೇಷನ್ ಮಿಷಿನ್ ತೋರಿಸಿದ್ದೆ. ಸೊ ಅದು ತಂದಿದ್ದು ಅನ್ಬಾಕ್ಸಿಂಗ್ ವೀಡಿಯೋ ಮಾಡಿದ್ದೆ, ಬಟ್ ನಾನು ಶೇರ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಯಶೇ ಅನ್ಬಾಕ್ಸಿಂಗ್ ಮಾಡಿರೋದು.
ಸೊ ಇದು ವೈಬ್ರೇಷನ್ ಮೆಷಿನ್ ಬಂದ್ಬಿಟ್ಟು ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೆಲ್ಲ. ಸೊ ಹಂಗಾಗೇನೆ ತರಿಸಿದ್ದು, ಯಾಕಂದರೆ ಹೊರಗಡೆ ಹೋಗ್ಬಿಟ್ಟೆಲ್ಲ ವಾಕಿಂಗ್ ಮಾಡೋದಕ್ಕಾಗಲ್ಲ. ಸೊ ಇದರಲ್ಲಿ ಒಂದು fifteen minutes maximum time limit ಇದೆ. ಅದು ಫಿಫ್ಟೀನ್ ಮಿನಿಟ್ಸ್ ಬೆಳಗ್ಗೆ ಸಂಜೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡಿದರೆ ಸಾಕು. ಇದು Aggaro ಅವ್ರ ಬ್ರ್ಯಾಂಡ್ ಇದು. ಸೊ ಈ ಅನ್ಬಾಕ್ಸಿಂಗ್ ವಿಡಿಯೋ ಯಶ್ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಸರಿ ಆಯಿತು ನೀನೇ ಮಾಡಪ್ಪ ಅಂತ ಹೇಳಿ ಅವ್ನ ಅವನ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ತಂದಿಟ್ಟು ಇರು ಒಂದೆರಡು ದಿವಸ ವೇಟ್ ಮಾಡು, ಆಮೇಲೆ ನಿಧಾನಕ್ಕೆ ಮಾಡೋಣ ಅಂದರೂ ಕೇಳಿಲ್ಲ. ಇಲ್ಲ ನೀನು ವೀಡಿಯೋ ತಾನೇ ಮಾಡಬೇಕು, ಮಾಡು, ನಾನೆಲ್ಲ ಓಪನ್ ಮಾಡ್ತೀನಿ ಅಂತ ಅವನೇ ಎಲ್ಲ ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದಾನೆ. ಜೊತೆಗೆ ಒಂದು ವೈರ್ ರೀತಿ ಕೊಟ್ಟಿರ್ತಾರೆ, ಅಂದರೆ ಬ್ಯಾಂಡ್ ರೀತಿ. ಅದು ಬೇಕಾದರೂ ಕೂಡ ನಿಮ್ಮ ಆರ್ಮ್ಸ್ ವರ್ಕೌಟ್ ಎಲ್ಲ ಮಾಡ್ಬೋದು ಅದರಲ್ಲಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಡೀಟೇಲ್ಡಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ್ಯಾವ ರೀತಿ ವರ್ಕೌಟ್ ಮಾಡ್ಬೋದು, ಹೇಗೆ ವರ್ಕೌಟ್ ಮಾಡ್ಬೋದು ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಕಾಸ್ಟ್ ಬಂದು ಸಿಕ್ಸ್ ತೌಸಂಡ್ ರುಪೀಸು. ಸೊ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಗೆ ವಾಕಿಂಗ್ ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ಆ ಥರ ಎಲ್ಲ ಇದ್ದರೆ ಇದನ್ನು ಆರ್ಡ್ರ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಪೇನ್ ಕೂಡ ಬರುತ್ತೆ, ನಾವು ವರ್ಕೌಟ್ ಎಲ್ಲ ಹೇಗೆ ಮಾಡಿದಾಗ ಪೇನ್ ಬರುತ್ತೆ ನೋಡಿ, ಅದೇ ರೀತಿಯೇ ಪೇನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಆ್ಯಬ್ಸ್ ವರ್ಕೌಟ್ ಮಾಡಿದಾಗ, ಲೆಗ್ಸ್ ವರ್ಕೌಟ್ ಮಾಡಿದಾಗೆಲ್ಲ ಪೇನ್ ಬರುತ್ತಲ್ಲ, ಸೇಮ್ ಅದೇ ಪೇನ್ ಬರುತ್ತೆ. ಮತ್ತು ಬಾಡಿ ಇದೇನಿಲ್ಲ, ಜಸ್ಟ್ ವೈಬ್ರೇಟ್ ಆಗುತ್ತೆ ಕಂಪ್ಲೀಟಾಗಿ. ನಾವು ನಿಂತ್ಕೊಂಡ್ರೆ ಸಾಕು, ನಿಂತ್ಕೊಂಡು ಮಾಡ್ಬೋದು, ಕುತ್ಕೊಂಡು ಮಾಡ್ಬೋದು, ಪ್ಲ್ಯಾಂಕ್ಸ್ ಥರ ಕೂಡ ಮಾಡ್ಬೋದು. ನನಗೆ ಈ ಮಿಷಿನ್ ತುಂಬ ಹೆಲ್ಪ್ಫುಲ್ ಅಂತ ಅನಿಸ್ತು, ಹಂಗಾಗೇನೆ ತೊಗೊಂಡಿದ್ದು. ಇವಾಗ ನಾವೊಂದು ಜಿಮ್ಗೆ ಹೋದರೆ ಒಂದು ವರ್ಷಕ್ಕೆ ಮಿನಿಮಮ್ ಅಂದರೆ ಹತ್ತು ಸಾವಿರ ಆದರೂ ಕಟ್ಟಬೇಕಾಗುತ್ತೆ. ಅದು ಕಮ್ಮಿ ನಾನು ಹೇಳ್ತಾ ಇರೋದು, ಮ್ಯಾಕ್ಸಿಮಮ್ ಅಂದರೆ ಇನ್ನೂ ಜಾಸ್ತಿ ಇರುತ್ತೆ. ನೀವು ಪರ್ಸ್ನಲ್ ಟ್ರೈನಿಂಗ್ ಎಲ್ಲ ತೊಗೊಂಡ್ರೆ ಇನ್ನೂ ತುಂಬ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ಇದನ್ನು ತೊಗೊಂಡ್ರೆ ನಿಮ್ಮ ಮನೆ ಮಂದಿ ಎಲ್ಲ ಮಾಡ್ಬೋದು. ನಮ್ಮ ಮನೇಲಿ ಇದನ್ನು ಎಲ್ಲರೂ ಯೂಸ್ ಮಾಡ್ತೀವಿ, ನಾನು, ನಮ್ಮ ಅಕ್ಕ, ನಮ್ಮ ಯಜಮಾನ್ರು, ಇವನ್ ಯಶ್ ಕೂಡ ಯೂಸ್ ಮಾಡ್ತಾನೆ. ತುಂಬ ಸೇಫು ಮತ್ತು ತುಂಬ ಈಸಿಯಾಗಿ ಕೂಡ ಆಪ್ರೇಟ್ ಮಾಡ್ಬೋದು. ಅದರಲ್ಲಿ ಮೂರು ಮೋಡ್ ಇದೆ, ಒಂದು ಬಂದುಬಿಟ್ಟು ವಾಕಿಂಗು, ಇನ್ನೊಂದು ರನ್ನಿಂಗು, ಇನ್ನೊಂದು ಜಾಗಿಂಗು. ಸೊ ನಿಮ್ಗೆ ಯಾವ ಸೆಟ್ಟಿಂಗ್ ಬೇಕೋ ಅದನ್ನು ನೀವು ಆನ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ವಯರ್ ಕೊಟ್ಟಿರ್ತಾರೆ, ಆ ಥರನ ಹೇಗೆ ಹಾಕೋದು ಅಂತ ಇವಾಗ ಯಶ್ ತೋರಿಸ್ತಾನೆ ನಿಮಗೆ. ತುಂಬ ಈಸಿ ಕನೆಕ್ಟ್ ಮಾಡೋದು ಕೂಡ, ಏನು ಕಷ್ಟ ಅಂತ ಅಲ್ಲ. ಬಟ್ ಒಂದು ಸ್ವಲ್ಪ ನಿಮಗೆ ಜಾಸ್ತಿ ಆಯಿತು ಅಂತಂದರೆ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನೀವು ಆರಾಮಾಗಿ ಮಾಡ್ಬೋದು. ಇಲ್ಲಿ ಪಕ್ಕದಲ್ಲಿ ಒಂದು ಸಾಕೆಟ್ ಕಾಣ್ತಾ ಇದೆ ನೋಡಿ, ಅದ್ರಲ್ಲಿ ಪ್ಲಗ್ ಇನ್ ಮಾಡಿ ಈ ರೆಡ್ ಬಟನ್ ಆನ್ ಮಾಡಿಬಿಟ್ರೆ ಸಾಕು. ಅಲ್ಲಿ ನೀವು ಯಾವುದಾದ್ರೂ ಸಾಕೆಟ್ ಒಳಗಡೆ ಇದನ್ನು ಪ್ಲಗ್ ಮಾಡಬೇಕು. ಇಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಕೊಟ್ಟಿರ್ತಾರೆ, ರಿಮೋಟು ಇದೆ, ಬಟ್ ಶೆಲ್ ಹಾಕಿಲ್ಲ ಅಲ್ಲ, ಹಂಗಾಗಿ ಅದ್ರಲ್ಲಿ ಮಾಡೋಕ್ಕಾಗ್ತಾಯಿಲ್ಲ, ಡೈರೆಕ್ಟಾಗಿ ಮಾಡ್ತಾ ಇದ್ದಾನೆ ಯಶು. ಸೊ ಜಸ್ಟ್ ಇದ್ರ ಮೇಲೆ ನಿಂತ್ಕೊಂಡ್ರೆ ನಿಮ್ಮ ಬಾಡಿ ಕಂಪ್ಲೀಟ್ ಬಾಡಿ ವೈಬ್ರೇಟ್ ಆಗುತ್ತೆ. ಸೊ ಹೊಟ್ಟೆ ಮತ್ತು ಥೈಸು ಎಲ್ಲ ಕಮ್ಮಿ ಆಗುತ್ತೆ. ಸೊ ನನಗೆ ಯೂಸ್ಫುಲ್ ಅನ್ನಿಸ್ತು, ಹಂಗಾಗಿ ತರಿಸಿದ್ದು. ನಿಮ್ಗೆ ಈ ವೈಬ್ರೇಷನ್ ಮಿಷಿನ್ ಬಗ್ಗೆ ಏನಾದರೂ ಕಂಪ್ಲೀಟ್ ಡೀಟೇಲ್ಡ್ ವೀಡಿಯೋ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದಕ್ಕೆ ಅಂತ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡಿ ಹಾಕ್ತೀನಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.